ಓಂ ನಮಸ್ತೆ. Ghama Ghama adugemane ಸ್ವಾಗತ. ನಾವಿವತ್ತು ಮಾವಿನ ಮಿಡಿ ಉಪ್ಪಿನಕಾಯಿ ಹಾಕುವ ವಿಧಾನವನ್ನು ತಿಳಿದುಕೊಳ್ಳುವ. ಮೊದಲಿಗೆ ಮಾವಿನ ಮಿಡಿಯನ್ನು ಒಂದು ಒಣ ಬಟ್ಟೆಯಿಂದ ಚೆನ್ನಾಗಿ ಒರೆಸಿಕೊಂಡು ಒಂದು ಗಾಳಿಯಾಡದ ಡಬ್ಬ ಅಥವಾ ಭರಣಿಯಲ್ಲಿ ಕಲ್ಲುಪ್ಪನ್ನು ಸೇರಿಸಿ ಗಟ್ಟಿ ಮುಚ್ಚಳ ಮುಚ್ಚಿ, ಅಂದರೆ ಇದರ ಅಳತೆ ಐನೂರು ಮಿಡಿಗೆ ಒಂದು ಕೆ ಜಿ ಅಂದಾಜು. ಇನ್ನು ಇದನ್ನು ಎರಡು ದಿನಕ್ಕೊಮ್ಮೆ ಕೈಯಾಡಿಸುತ್ತಿರಬೇಕು. ನಂತರ ಹದಿನೈದರಿಂದ ಇಪ್ಪತ್ತು ದಿನದ ಒಳಗೆ ಇದನ್ನು ಮಸಾಲೆಗೆ ಹಾಕುವಂಥದ್ದು. ಮೊದಲು ಉಪ್ಪಿನಿಂದ ಮಿಡಿಯನ್ನು ಬೇರ್ಪಡಿಸಿ ಒಂದು ಒಣ ಬಟ್ಟೆಯ ಮೇಲೆ ಹರಡಿಡಬೇಕು. ನಂತರ ಇದರ ನೀರನ್ನು ಸೋಸಿ ಚೆನ್ನಾಗಿ ಕುದಿಸಿ ತಣಿಸಬೇಕು. ಈಗ ಚೆನ್ನಾಗಿ ತೊಳೆದು ಒಣಗಿಸಿಟ್ಟ ಊರಮೆಣಸು ಹಾಗೂ ಸಾಸಿವೆ, ಸ್ವಲ್ಪ ಅರಶಿನ ಹಾಗೂ ಇಂಗು ಹಾಕಿ ನುಣ್ಣಗೆ ರುಬ್ಬಿ ಮಸಾಲೆಗೆ ರೆಡಿ ಮಾಡಿಕೊಂಡು ಇದಕ್ಕೆ ಮಾವಿನ ಮಿಡಿ ಹಾಕಿ ಚೆನ್ನಾಗಿ ಕಲಸಿಡಬೇಕು. ನಂತರ ಇದನ್ನು ಒಂದು ಡಬ್ಬದಲ್ಲಿ ಅಥವಾ ಭರಣಿಯಲ್ಲಿ ತುಂಬಿಸಿಟ್ಟರೆ ಒಂದರಿಂದ ಒಂದರಿಂದ ಎರಡು ವರ್ಷದವರೆಗೆ ಉಪಯೋಗಿಸಬಹುದು.